ಗದಗ ನಗರದ ಶ್ರೀ ಹಿರೇದುರ್ಗಾದೇವಿ ದೇವಾಲಯದ ಎದುರಿಗೆ ಭೋವಿ ಸಮ ಒಂದು ಸಮಾಜದ ಸಮುದಾಯ ಭವನದ ಅಡಿಗಲ್ಲು ಸಮಾರಂಭವು ನಡೆಯಿತು. ಅಡಿಗಲ್ಲು ಸಮಾರಂಭವನ್ನ ರೋಣ ಶಾಸಕ ಜಿಎಸ್ ಪಾಟೀಲ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ನಗರದಲ್ಲಿನ ಗ್ರಾಮ ದೇವತೆಯ ಮುಂಭಾಗದಲ್ಲಿ ಭೋವಿ ಸಮಾಜ ಸಮಾಜದ ಸಮುದಾಯ ಭವನ ನಿರ್ಮಾಣ ಒಳ್ಳೆಯ ಉದ್ದೇಶ. ಆದರೆ ಅದಕ್ಕೆ ನನ್ನೊಬ್ಬನಿಂದ ಸಾಧ್ಯವಿಲ್ಲ. ಬದಲಾಗಿ ಸಮಾಜದಲ್ಲಿನ ಎಲ್ಲರೂ ಊರಿನ ಜನರು ಕೈ ಸೇರಿದಾಗ ಉತ್ತಮ ಗುಣಮಟ್ಟದ ಸಮುದಾಯ ಭವನ ನಿರ್ಮಾಣವಾಗುತ್ತದೆ. ಇತ್ತೀಚೆಗೆ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ ಅಭಿವೃದ್ಧಿ ಹಣದಲ್ಲಿ ಈಗಾಗಲೇ ಎಪ್ಪತ್ತೈದು ಲಕ್ಷ ಹಣವನ್ನು ನೀಡಿದ್ದೇನೆ. ಮುಂದಿನ ದಿನಗಳಲ್ಲಿ ಅನೇಕ ಇಲಾಖೆಗಳ ಸಹಕಾರ ಪಡೆದು ಸಮುದಾಯ ಭವನವನ್ನು ನಿರ್ಮಾಣ ಮಾಡೋಣ. ಸಮುದಾಯ ಭವನಕ್ಕೆ ಆರ್ಸಿಸಿ ಹಂತಕ್ಕೆ ಬೇಕಾದಂತಹ ವಸ್ತುಗಳನ್ನು ಪೂರೈಸುವಂತೆ ಸೂಚಿಸುತ್ತೇನೆ. ಸದ್ಯ ಮೊದಲನೇ ಹಂತದ ಕಾಮಗಾರಿ ಆರಂಭ ಮಾಡಿ ನಂತರ ಹಂತ ಹಂತವಾಗಿ ಭವನ ನಿರ್ಮಾಣ ಮಾಡೋಣ ಎಂದು ತಿಳಿಸಿದ್ದಾರೆ.
ಈ ಕೈಕೊಂಡಂತ ಕೆಲಸ ಏನೈತಲ್ಲ, ಇದನ್ನ ಪೂರ್ತಿ ಮುಗಿಸುವಂತ ಒಂದು ವ್ಯವಸ್ಥೆಯನ್ನ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ತಿಳಿಸಿ, ಮತ್ತು ವಿಶೇಷವಾಗಿ ಈಗ ಮೊನ್ನೆ ಏನು ನಮ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೆಲವು ದುಡ್ಡನ್ನ ನಮ್ಗೆ ಅಭಿವೃದ್ಧಿ ಕಾರ್ಯಗಳಿಗೆ, ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಿಗೆ ಕೊಟ್ಟಿದ್ದರು. ಅದರಲ್ಲಿ ನಿಮ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಾಕಿ ನಾನು. ಇನ್ನು ಮುಂದೆ ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಅದನ್ನು ಕೂಡ ನಾವು ಪ್ರಯತ್ನ ಮಾಡೋಣ. ಮೊನ್ನೆ ಸನ್ಮಾನ್ಯ ತಂಗಡಿಗೆ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿದ್ವಿ. ಇಲ್ಲ, ನನಗೆ ಸ್ವಲ್ಪ ತೊಂದರೆ ಆಯ್ತು, ಪಾಪ ಸಮಾಜದವ್ರು ಎಲ್ಲ ರೀತಿಯಿಂದ ನಮ್ಮ ಜೊತೆ ಬಹಳಷ್ಟು ಒತ್ತಾಯ ಮಾಡಿದ್ರು, ಒಳ್ಳೆ ಸಮಾಜದ ಸಂಘಟನೆ ಐತಲ್ಲಿ, ಆದರೂ ಆ ಅವಕಾಶ ನನ್ನ ಹತ್ರ ಇಲ್ಲ, ಅದನ್ನ ಹೆಂಗಾರ ಮಾಡಿ ಕೊಡ್ತಿದ್ದೆ ನಾನು. ಆದ್ರೂ ಕೂಡ ನಾವು ಇಬ್ರು ಕೂಡಿ ಏನ್ ನಮ್ಮ ಸೋಷಿಯಲ್ ವೆಲ್ಫೇರ್ ಮಂತ್ರಿಗಳಿದ್ದಾರಲ್ಲ, ಅವ್ರ ಮಾದೇವಪ್ಪನವ್ರನ್ನ ಭೇಟಿಯಾಗಿ ಅವ್ರ ಕಡೆಯಿಂದನೂ ಕೂಡ ದುಡ್ಡು ತಗೊಳ್ಳೋಣ ಅನ್ನೋ ಮಾತನ್ನ ಹೇಳಿದ್ದಾರೆ. ಈ ಕೈಕೊಂಡಂತ ಕೆಲಸ ಏನೈತಲ್ಲ, ಇದನ್ನ ಪೂರ್ತಿ ಮುಗಿಸುವಂತ ಒಂದು ವ್ಯವಸ್ಥೆಯನ್ನ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ತಿಳಿಸಿ, ಮತ್ತು ವಿಶೇಷವಾಗಿ ಈಗ ಮೊನ್ನೆ ಏನು ನಮ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೆಲವು ದುಡ್ಡನ್ನ ನಮ್ಗೆ.